ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ನಡೆಶನ ಇವ ನಕರ. ಗಂಡಸೂರ ಇವರ ಗಂಡಸೂರ, ಹಾಡಾಕ ಇವತ್ತ ಬಂದಾರ. ಗಂಡಸೂರ ಇವರ ಗಂಡಸೂರ, ಹಾಡಾಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗದ ಸೋರ, ಬಾಳ ಚಂದ ಇವ ತಗದ ಸೋರ, ಮಂದ್ಯಾಗ ನಡೆಶನವನ ನಕರ. ಗಂಡಸೂರ ಗಂಡಸೂರ ಹಾಡಾಕ ಇವತ್ತ ಬಂದಾರ. ಗಂಡಸೂರ ಗಂಡಸೂರ ಹಾಡಾಕ ಓಡಿ ಬಂದಾರ.
ಬಾಳ ಚಂದ ಇವರ ತಗದ ಸೂರ,
ಬಾಳ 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 ಚಂದ ಇವ ತಗದ ಸೋರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ಉಟಗೊಂದ ಬಂದಾರ ಧೋತರ. ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ. ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ.
ನಿಜದಂತೆ ಇರುವ ಸುಳ್ಳಲ್ಲ, ನಿಜದಂತೆ ಇರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ಗಂಡ ಎತ್ತ ಅಂತ ಇವರ ಬಂದಾರ, ನನ್ನ ಮುಂದೆ ನಿಂತನ ಯಾರ್ಯಾರ?
ಏ ಗಂಡ ಎತ್ತ ಅಂತ ಇವರ ಬಂದಾರ, ನನ್ನ ಮುಂದಲೆ ಯಾರ್ಯಾರ?
ಅಪ್ಪ ಎತ್ತ ಅಂತ ಓಡಿ ಬಂದಾರ, ಹುಡುಗಿ ಮುಂದ ಅಂತ ಓಡಿ ಹೋಗ್ಯಾರ.
ಹೌದು, ಏ ಗಂಡ ಎತ್ತ ಅಂತ ಓಡಿ ಬಂದವರ, ನನ್ನ ಮುಂದಲೆ ಯಾರ್ಯಾರ?
ಮಾರಿ ನೋಡಿ ಇವರ ಮರೆಯಾರ, ಮಾರಿ ನೋಡಿ ಮರೆಯಾರ,
ಮರಿಗ್ಯಾರು ಮರ
ಮಾರ.
ಗಂಡಸೂರ ಗಂಡಸೂರ ಗಂಡಪುರಿಗೋಡಿ
ಬಂದಾರ.
ಹಿರಿಯಾರ ನಮ್ಮ ಹಿರಿಯಾರ ಉಟಗೊಂದ ಬಂದರ ದೋತರ.
ಬಾಳ ಚಂದಯ ತುಳಸೋರ, ಬಾಳ ಚಂದಯ ತುಳಸೋರ, ಗಂಡಸೂರ ನಮ್ಮ ಗಂಡಸೂರ ಹಾಡಾಕ ಓಡಿ ಬಂದಾರ. ಗಂಡಸೂರ ನಮ್ಮ ಗಂಡಸೂರ ಓಡೋಡಿ ಹಾಡಕ ಬಂದಾರ. ಗಂಡ ಎತ್ತ ಅಂತ ಇವರ ಬಂದಾರ, ನನ್ನ ಮುಂದೆ ನಿಂತನ ಯಾರ್ಯಾರ? ಗಂಡ ಎತ್ತ ಅಂತ ನೋಡ ಬಂದವರ, ನಮ್ಮ ಮೊದಲೇ ತಲೆಯಾರ್ಯಾರ? ಗಂಡ ಎತ್ತ ಅಂತ ಇವರ ಬಂದಾರ, ನನ್ನ ಮುಂದೆ ನಿಂತಿಲ್ಲ ಯಾರ್ಯಾರ? ಗಂಡ ಎತ್ತ ಅಂತ ಓಡಿ ಬಂದವರ, ನನ್ನ ಮೊದಲೇ ತಲೆಯಾರ್ಯಾರ?
ಮಾರಿ ನೋಡಿ ಇವರ ಮರಿಗಾರ,
ಮಾರಿ ನೋಡಿ ಇವರ ಮರಗಾರ,
ಬಾಳ ಸರಿಗಾರ. ಬಂಗಾರ ನನ್ನ
ಬಂಗಾರ,
ಈ ಹುಡುಗ ನನಗ
ಶೃಂಗಾರ.
ಸಿಂಗರ ಬಂಗಾರ ಬಂಗಾರ ಸಿಂಗರ ಬಂಗಾರ, ಈ ಹುಡುಗ ನನಗ ಸಿಂಗಾರ.
ಬಾಳ ಚಂದ ಇವ ಗಳಗೋರ, ಬಾಳ ಚಂದ ಇವ ತಿಳಗೋರ, ಒಂದೇಗ ನಡಿಸನವನ ನಟರ, ದೋತಾರ ದೋತಾರ ಇವತ್ತಾಗ ಕರರಾರ, ಗಂಡಸೂರ ನಮ್ಮ ಪೌಣ್ಯಾರ ಹಾಡಕ ಓಡಿ ಬಂದಾರ.
ಅದಕ್ಕ
ಹಾ, ಏನಾಯ್ತ್ರಿಪ್ಪ?
ಸಭಾ ಬಂಧು ಬಾಂಧವರಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ, ಅದಕ್ಕ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಕಮಿಟಿ ಹಿರಿಯರೊಂದು ಮಾತಾಡ, ಒಟ್ಟ ಇವತ್ತಿನ ದಿವಸ ಸುಣದೋಳಿ ಕಲಾವಿದರಂದ್ರ ಪಾರ್ವತಿ ಇದ್ದಂಗ,
ಹಾ, ಏನಾಯ್ತ್ರಿ? ಹಂಗದರಿಪ್ಪ. ಏನ್ ಹೇಳಿಪ್ಪ? ಹಾ ಹಾ ಪಾರ್ವತಿ ಇದ್ದಂಗ,
ಕೌಜಲಗಿ ಕಲಾವಂತರಂದ್ರ ಪರಮಾತ್ಮ ಇದ್ದಂಗ ಅಂತ ಹೇಳ್ರು.
ಹೌದ್ ಹೌದ್ರಿಪ್ಪ, ಹೇಳ್ಯಾರ್ಲ.
ಹೌದಿಲ್ಲ?
ಹೌದ್.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರು ಫಸ್ಟ್ಗೆ ಬಂದ ಒಂದು ಸ್ತೋತ್ರ ಮಾಡಿವಿ, ನಾವು ಒಂದು ಸ್ತೋತ್ರ ಮಾಡೀವಿ.
ಏನ್ ಹೇಳಿದ್ರಿಪ್ಪ? ಯಾವ್ದ್ರಿಪ್ಪ ಅದು?
ಹೌದಿಲ್ಲ?
ಹಾ ಹಾ
ಪ್ರಥಮದೊಳಗ ಏನಪ್ಪಾ ಅಂತಂದ್ರ ಸರ್ಜೋಡಿ ಕಲಾವಂತರು ಏನ್ ಸ್ತೋತ್ರ ಮಾಡ್ರಪ್ಪ ಅಂತಂದ್ರ, ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಏನ್ ಮಾಡ್ಯಾರಿಪ್ಪ? ಹಾ ಹಾ
ಹೌದಿಲ್ಲ?
ಹೌದು.
ಆ ಅಹಂಕಾರವನ್ನು ಅಡಗಿಸುವುಗೋಸ್ಕರವಾಗಿ ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸಿಕೊಂಡು ಗಣಪತಿಯನ್ನು ಸೃಷ್ಟಿ ಮಾಡಿಸಿದರು.
ಯಾರಿಪ್ಪ? ಹೌದು. ಹಾ ಹಾ ಹೌದು, ಸೃಷ್ಟಿ ಮಾಡಿಸಿದರು.
ಹೌದಲ್ಲ?
ಹೌದು ಹೌದ್ರಿಪ್ಪ.
ಇಲ್ಲೇನಾಗೈತಿ?
ಏನಾಗ್ಯದ್ರಿಪ್ಪ?
ತ್ರಾಸ ಮಾಡ್ಕೊಂಡವ ಬ್ರಹ್ಮದೇವರ.
ತ್ರಾಸ ಮಾಡ್ಕೊಂಡವ ಬ್ರಹ್ಮದೇವರ.
ಬ್ರಹ್ಮದೇವರ ಹುಟ್ಟಿಸಿದವರ ಇಬ್ಬರು ಕೂಡಿ ತಯಾರು ಮಾಡ್ಯಾರ ನೀವು ಹೇಳಕತ್ತೀರಿ.
ಯಾರಿಪ್ಪ? ಹೇಳಕತ್ತಾರ್ರಿಪ್ಪ.
ಅಂದ್ರ ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸಿಕೊಂಡು ಗಣಪತಿಯನ್ನು ಸೃಷ್ಟಿ ಮಾಡಿಸಿದರು.
ಹೌದು.
ಆದ್ರ ನನಗೇನ್ ಬೇಕಾಗೈತಿ?
ಏನ್ರಿಪ್ಪ?
ಆ ಗಣಪತಿಗೆ ಅಪ್ಪ ಏನ ಬ್ರಹ್ಮದೇವರು,
ಹಾ ಹಾ ಏನ ಬ್ರಹ್ಮದೇವರು?
ಏನ ಈಶ್ವರು?
ಹೌದು ಹೌದ್ರಿಪ್ಪ. ಹಾ ಹಾ ಕೇಳ್ಬೇಕಲ್ಲ.
ಹೌದಿಲ್ಲ? ಮತ್ತ ಏನ ಗಣಪತಿಗೆ ಬ್ರಹ್ಮದೇವರ ಅಪ್ಪ ಏನೋ, ಏನ್ ಈಶ್ವರ ಅಪ್ಪ ಏನೋ ಅನ್ನುವಂಥದ್ದು.
ಹೌದು.
ಯಾಕಂತಂದ್ರ ಸರಜೋಡಿ ಕಲಾವಂತರು ಜಗತ್ತಿನೊಳಗೆ ಏನಪ್ಪಾ ಅಂತಂದ್ರ ಸವಾಲಿನ ಸರ್ದಾರಿ ಎಂಬ ಬಿರುದು ಪಡೆದ.
ಹಾ ಹಾ ಹೌದು ಹೌದು
ಹೌದಿಲ್ಲ? ಕೌಜಲಗಿ ಗ್ರಾಮದ ಒಂದು ಹೆಸರನ್ನು ಮುಗಿಲತ್ತರಿಕೆ ಹಾರಿಸಿರ್ತಕ್ಕಂಥ ಒಂದು ದೊಡ್ಡ ಕಲಾ ಸಂಘ ಇವತ್ತಿನ ದಿವಸ ದಂಡಾಪುರ ಗ್ರಾಮಕ್ಕೆ ಬಂದೈತಿ.
ಹೌದು. ಬಂದಾರ ಬಂದಾರಿಪ್ಪ.
ಅಂತ ಒಂದು ದೊಡ್ಡ ಕಲಾ ಸಂಘ ಜೋಡಿ ಹಾಡಬೇಕಾದ್ರೆ ಏನಪ್ಪಾ ಅಂತಂದ್ರೆ ಪೂರ್ವಜನ ಪುಣ್ಯ ವ್ಯಕ್ತಮ.
ಹಾ ಹಾ ನಮ್ಮದು ಚೆಕ್ ಮೇಲೆ ಕುಡಿಸ್ಯಾರಿಪ್ಪ.
ಆ ನಮ್ಮ ಸುಣದೋಳಿ ಗ್ರಾಮದ ಮೆಳವಂಕಿ ಮುತ್ತಾಪ್ಸರ ಶಿಶು ಮಕ್ಕಳಾಗಿರ್ತಕ್ಕಂಥ ಲಕ್ಷ್ಮೀದೇವಿ ಗಾಯನ ಸಂಘ ಸಾಕಿರ ಸುಣದೋಳಿ ಗ್ರಾಮದ ಸಣ್ಣ ಕಲಾವಿದರು ನಾವಾದರೂ ಕೂಡ ಇವತ್ತಿನ ದಿವಸ ಬಂದಿವಿ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಈಗ ಚಾಲಾಗಿ ನೋಡೋಣ ಮುಂದಿನ ಸಂಧಿ ಸರಜೋಡಿ ಕಲಾವಂತರ ಯಾವ್ಯಾವ ರೀತಿ ಬರ್ತಾರ.
ಹಾ ಹಾ ಆಯ್ತು ಆಯ್ತ್ರಲ್ಲಪ್ಪ. ಹೆಂಗ ಹೆಂಗ ಬರ್ತಾರ ನೋಡಿ, ನಾವು ಒಟ್ಟು ಸಣ್ಣ ನೋಡಿ ಅವ್ರು ಕಾಲ್ ನೋಡಿ ನಾವು ಕುಸ್ತಿ ಹಿಡಿದಾಳ್ರಿ.
ಹಾ, ಅದಕ್ಕ ಇವತ್ತಿನ ದಿವಸ ಮುಂದಿನ ಸಂಧಿಗೆ ಹೆಂಗ್ ಬರ್ತಾರ ಹಂಗ ನೋಡಾಕ್ ಬರ್ತೈತಿ.
ಹಾ ಹಾ ಆಯ್ತ್ರಿಪ್ಪ.
ಯಥಾ ಪ್ರಕಾರ ಈ ಕಾಯಿಲೆ ಮುಗಿಸಿ ಸರಜೋಡಿ ಕಲಾವಂತರ ಚಾನ್ಸ್ ಕೊಟ್ಬಿಟ್ಟು.
ಹಾ ಹಾ ಆಯ್ತು ಆಯ್ತ್ರಲ್ಲಪ್ಪ ಕೊಡ್ನು.
ಬಾಳ ಚಂದ ಪಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ನಡೆಶನ ಇವ ನಗರ ಗಂಡಸೂರ ಗಂಡಸೂರ ಹಾಡಾಕ ಇವತ್ತ ಬಂದಾರ. ಗಂಡಸೂರ ಗಂಡಸೂರ ಹಾಡಾಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗದ ಸೋರ, ಬಾಳ ಚಂದ ಇವ ತಗದ ಸೋರ, ಅಂಜಾಗ ಜನವನ ನಗರ, ಗಂಡಸೂರ ನಮ್ಮ ಗಂಡಸೂರ, ದಂಡಪುರಕ ಬಂಗಾರ, ಗಂಡಸೂರ ಗಂಡಸೂರ ಆಡಾಕ ಓಡಿ ಬಂಗಾರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಅಗ್ಗದಿಂದ ಆಗ್ಯಾನ ಉದ್ಧಾರ.
ಇಲ್ಲ ಮಾಡ್ಯಾಳ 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 ನಮ್ಮವ್ವ ತಯ್ಯಾರ, ಆಕೆದಿಂದ ಗೆದಿ ಉದ್ಧಾರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಅಕ್ಕಿದಿಂದ ಇವ ಉದ್ಧಾರ.
ಎಲ್ಲ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದಾಗ್ಯದಿ ತಯ್ಯಾರ. ಏ ಕಟ್ಟಾಳ ನಿನಗ ಉಳದಾರ, ಏ ಕಟ್ಟಾಳ ನಿನಗ ಉಳದಾರ,
ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ. ಏನಿಲ್ಲ ಏನಿಲ್ಲ ಅವರ ನನ್ನ ನಡುವೆ ಜಗವಿಲ್ಲ.
ಬಾಳ ಚಂದ ಇವ ಗಂಡಸೂರ, ಬಾಳ ಚಂದ ಇವ ಗಂಡಸೂರ, ಗಂಡಸೂರ ನಮ್ಮ ಗಂಡಸೂರ, ಹಾಡಾಕ ಓಡಿ ಬಂದಾರ. ಗಂಡಸೂರ ಗಂಡಸೂರ ಹಾಡುದಕ್ಕ ಓಡಿ ಬಂದಾರ.
ಮಾಡ್ಯಾಳ ನಮ್ಮ ತಯ್ಯಾರ,
ಎಲ್ಲ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಗೇದಿ ನನ್ನಿಂದ ಉದ್ಧಾರ.
ಮಾಡ್ಯಾಳ ನಮ್ಮ ತಯ್ಯಾರ, ಅಕ್ಕಿದಿಂದ ಆಗ್ಯಾನ ಉದ್ಧಾರ.
ಹೌದಾ? ಎಲ್ಲ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆದಿಂದ ಉದ್ಧಾರ. ಏ ಕಟ್ಟಾಳ ನಿನಗ ಉಳದಾರ,
ಕಟ್ಟಾಳ
ನಿನಗ ಉಳದಾರ,
ಆಗ್ಯಾನ ಉದ್ಧಾರ. ಬಂಗಾರ ಬಂಗಾರ ಈ ಹುಡುಗ ನನಗ ಶಿಂಗಾರ, ಸಿಂಗಾರ ಬಂಗಾರ ಬಂಗಾರ ಸಿಂಗಾರ ಬಂಗಾರ, ಈ ಹುಡುಗ ನನಗ ಶಿಂಗಾರ.
ಬಾಳ ಚಂದ ಇವ ತಗಸೋರ, ಬಾಳ ಚಂದ ಇವ ತಗಸೋರ, ಒಂದೇ ಜನವನ ನಗರ. ಗಂಡಸೂರ ಗಂಡಸೂರ ಹಾಡಾಕ ಓಡಿ ಬಂದಾರ. ಗಂಡಸೂರ ಗಂಡಸೂರ ಹಾಡುದಕ್ಕ ಓಡಿ ಬಂದಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲ್ಲ ಇವ ಮುಡುದಾರ.
ಏ ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ಕೇಳಲ್ಲ ಇವ ಬಡದಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲ್ಲ ಇವ ಮುಡುದಾರ.
ಏ ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ಕೇಳಲ್ಲ ಇವರ ಎಂತವರ.
ಮಾಡ್ಯಾರ,
ಸಮಾವೇಶ ತಾಯಿ ಮಾಡ್ಯಾರ,
ಮಾಡ್ಯಾರ,
ತಾಯಿ ಮಾಡ್ಯಾರ,
ಏನಿಲ್ಲ ಏನಿಲ್ಲ ಮಾತಾಡಿ.
ಸಾವಕಾಶ ಸಾವಕಾಶ, ಒಂದ್ ಸವಾಲ್ ಸಿಕ್ಕದ.
ಏನವ್ವ ಕೆಟ್ಟ ಕುಣಿಕ ತಂಗಿ ನೀನು.
ಅದಕ್ಕ ನಮ್ಮ ಸರಸ್ವತಿ ಕಲಾವಂತರು ಹಾಕಿರ್ತಕ್ಕಂಥದ್ದು ಒಂದೇ ಸವಾಲ.
ಆಹಾ, ಏ ಬಾಳ ಪರ್ಸ ಮಾಡಿಲ್ಲ ಹೆಣ್ಮಕ್ಳು ತಗದ.
ಒಂದೇದು ಯಾವಪ್ಪ ಅಂತಂದ್ರ ಕುಂಭಕರ್ಣ ವಿಭೀಷಣರೆಂದು ಮೂರು ಜನ ಸೋದರರು.
ಯಾವ್ದ್ರಿಪ್ಪ ಅದು?
ಈ ಪುರಾಣ ಯಾವಪ್ಪ ಅಂತಂದ್ರ ಬ್ರಹ್ಮ ಮಹಾಪುರಾಣ ಎರಡ್ನೂರ ಎಪ್ಪತ್ತಾರನೇ ಪುಟ.
ಯಾವ್ದ್ರಿಪ್ಪ? ಎಪ್ಪತ್ತಾರನೇ ಪುಟ.
ಹಾ, ಕಮಿಟಿ ಅವ್ರು ಬಂದ ತಗೋಬೇಕಂತ ಅದರಲ್ಲಿ ಕಳಕಳಿ ವಿನಂತಿ.
ಕಮಿಟಿ ಅವ್ರು ಮಾಡ್ತಾರ.
ಬಹಳ ಚಂದ ಇವರ ಸರಸೂರ,
ಬಾಳ ಚಂದ ಇವ ತಳದ ಸೋರ,
ಬಹಳ ಚಂದ ಇವರ ಸರಸೂರ,
ಬಾಳ ಚಂದ ಇವ ತಳದ ಸೋರ,
ನಡೆಶಾರ ಇವರ ನಕರ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ಬಾಳ ಚಂದ ಇವ ತಳದ ಸೋರ, ಬಾಳ ಚಂದ ಇವ ತಳದ ಸೋರ, ಮಂಡ್ಯಾಗ ನಡೆಸ್ಯಾರ ಇವ ನಕರ. ಗಂಡಸೂರ ಗಂಡಸೂರ ಆಡಾಕ ಓಡಿ ಬಂದಾರ, ಗಂಡಸೂರ ನಮ್ಮ ಗಂಡಸೂರ ಆಡಾಕ ಆಗ್ಯಾರೋ ಸೂರ.
ನೋಡ್ರಿ, ಮೂರನೇ ಸವಾಲ್ ಸಿಗತ್ತೆ ನೋಡ್ರಿ.
ಹಾ ತೋರ್ ಮತ್ತೊಂದು.
ಇದು ಯಾವಪ್ಪ ಅಂತಂದ್ರ ವಸಿಷ್ಠ ವತ್ಸ ನಿನ್ನ ಸಂಕಲ್ಪವೇನೋ ಶ್ಲಾಘ್ಯ.
ಶಬಾಷ್, ಬಾಳ ಬರಬರ.
ಇದು ಪುರಾಣ ಲಿಂಗ ಪುರಾಣ ಒಂದೂರ ಐವತ್ತನೇ ಪೇಜ.
ಹಾ ಹಾ, ಲಿಂಗಪುರಾಣ ಒಂದು ಐವತ್ತನೇ ಪೇಜ.
ಬಾಳ ಚಂದ ಇವರ ಸೂರ,
ಬಾಳ ಚಂದ ಇವ ತಳದ ಸೋರ,
ಬಾಳ ಚಂದ ಇವರ ಸೂರ,
ಬಾಳ ಚಂದ ಇವ ತಳದ ಸೋರ,
ನೋಡಿ ಬರ್ತಾರ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ ನನ್ನ ನಡುವೆ ಏನಿಲ್ಲ.
ಬಾಳ ಚಂದ ಇವ ತಳದ ಸೋರ, ಬಾಳ ಚಂದ ಇವ ತಳದ ಸೋರ, ಮಂಡ್ಯಾಗ ನಡೆಸ್ಯಾರ ಇವ ನಕರ. ಗಂಡಸೂರ ನಮ್ಮ ಗಂಡಸೂರ ಆಡಾಕ ಓಡಿ ಬಂದಾರ, ಗಂಡಸೂರ ಗಂಡಸೂರ ಆಡಾಕ ಓಡಿ ಬಂದಾರ.
ದೇಶಕ್ಕ ಸುಳಿಯೂರ ಜಾಹೀರ, ಕಾಲರ ಗಂಭೀರ.
ದೇಶಕ್ಕ ಸುಣದೋಲೆ ಜಾಯೇರ, ತಾಯಿ ಲಕ್ಷ್ಮಿ ಬಂದ ನೆಲದಾರ.
ನೋಡ್ರಿ, ನಾಲ್ಕನೇ ಸವಾಲ್, ನಾಲ್ಕನೇ ಸವಾಲ್.
ಹಾ ಹಾ ಕುಲ್ಲ ಕುಲ್ಲ.
ನಾಲ್ಕನೇ ಸವಾಲ್ ಯಾವುದು?
ಯಾವ್ದ್ರಿಪ್ಪ ನಾಲ್ಕನೇ ಸವಾಲ?
ರಾವಣಾಸುರನನ್ನು ಕೊಂದು ಭಕ್ತರ ಭಯವನ್ನು ಪರಿಹರಿಸಿದವನು ಶ್ರೀರಾಮ.
ಹೌದು, ಶ್ರೀರಾಮ.
ಈ ಪುರಾಣ ಪದ್ಮ ಪುರಾಣ ಎರಡನೇ ಭಾಗ, ಪೇಜ್ ನಂಬರ್ ಮೂರ್ನೂರ ನಲವತ್ತು.
ಚಟ್ ಚಟ್ ತೆಗೆದು ಮತ್ತೆ ಬಾ ತಿಳಿ.
ಬಾಳ ಚಂದ ಇವ ತಗಲ ಸೋರ, ಬಾಳ ಚಂದ ಇವ ತಗಲ ಸೋರ, ಬಾಳ ಚಂದ ಇವ ತಗಲ ಸೋರ, ಬಾಳ ಚಂದ ಇವ ತಗಲ ಸೋರ,
ನಡೆಸರ ಇವರ ನಕರ. ಬಂಗಾರ ನನ್ನ ಬಂಗಾರ, ಈ ಹುಡುಗ ಯಾವತ್ತು ಶೃಂಗಾರ. ಬಂಗಾರ ಬಂಗಾರ, ಈ ಹುಡುಗ ನನಗ ಶೃಂಗಾರ.
ಬಾಲ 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 ಚಂದ ಇವ ತಗಲ ಸೋರ, ಬಾಳ ಚಂದ ಇವ ತಗಲ ಸೋರ, ಗಂಡಸೂರ ನಮ್ಮ ಗಂಡಸೂರ, ಆಡಾಕ ಯಾರ ನೋಡ ಸೂರ, ಗಂಡಸೂರ ನಮ್ಮ ಗಂಡಸೂರ, ಆಡೋದಕ್ಕ ಯಾರ ತಯ್ಯಾರ.
ದೇಶಕ್ಕ ಸುಲಭ ಜಾಯೇರ, ಲಕ್ಷ್ಮೀ ದೇವಿಯ ಅವತಾರ.
ಏ ದೇಶಕ್ಕ ಸುಣದೋಳೆ ಜಾಯೇರ, ತಾಯಿ ಲಕ್ಷ್ಮಿಯ ಅವತಾರ.
ದೇಶಕ್ಕ ನಡುವು ದಂಡಪುರ, ನೆಲದಾನ ಹನುಮಂತ ದೇವಾರ.
ಹೌದು. ಏ ದೇಶಕ್ಕ ನಮದು ದಂಡಪುರ, ನೆಲದಾನ ಹನುಮಾನ ದೇವರ.
ಮತ್ತು ಕವಿಗಾರ,
ನಳವಳಿಕೆ ಮಾತ ಕವಿಗಾರ,
ಮತ್ತು ಕವಿಗಾರ,
ನಳವಳಿಕೆ ಮಾತ ಕವಿಗಾರ,
ಗುರುವಾರ. ಏನಿಲ್ಲ ಏನಿಲ್ಲ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ, ಸಾವನ ಯಾವ ಎಲ್ಲ ಕುಲ್ಲ.
ಜಗತ್ತಿರುವ ನಿಜದಂತೆ ಇರುವ ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ.
ನಿಜದಂತಿರುವ
ನಿಜದಂತೆ ಇರುವ ಸುಳ್ಳಲ್ಲ,
ನಿಜದಂತಿರುವ
ನಿಜದಂತೆ ಇರುವ ಸುಳ್ಳಲ್ಲ,
ಸುಳ್ಳುಗಳೆಲ್ಲ
ನಿಜವಲ್ಲ.
ಏನಿಲ್ಲ ಏನಿಲ್ಲ, ಅವರ ನನ್ನ ನಡುವ
ಏನಿಲ್ಲ,
ಏನಿಲ್ಲ ಏನಿಲ್ಲ,
ನನ್ನ ನಡುವೆ
ಜಗಳಿಲ್ಲ.
ಚಂದ ಇವ ತಗಸೋರ, ಬಾಳ ಚಂದ ಇವ ತಗಸೋರ, ಗಂಡಸೂರ ನಮ್ಮ ಗಂಡಸೂರ ಆಡಕಾಗ್ಯಾರ ತಯ್ಯಾರ, ಗಂಡಸೂರ ನಮ್ಮ ಪೌನ್ಯಾರ ಆಡಕ ಓಡಿ ಬಂದಾರ.
ಬಡಿ ಮಾಡ್ತ ಜಾಡ್ತ ಎಲ್ಲಿ ಹೋದ್ರಿಪ್ಪ ಕಮಿಟಿಯವ್ರ? ಲಕ್ಷ್ಮಣ ಮಾಸ್ತರ. ಹುಯ್ ಹುಯ್ ಹುಯ್ಯ ಹೊಡಿ ಹೊಡಿ. ಎಲ್ಲಿ ಹೋದ್ರಿ? ಹಕ್ಕ ಹಕ್ಕ ಬರ್ರಿ ಕಬಿಡಿ ಗುರುಗಳ, ಏನ್ರಿ ತಂದೆ ಯಾವಾಗ ಏನಿಟ್ಟೋದ್ರು ಮಹಾ.